ಬೆಳಗಿನ ಬೆಳಕು. ಒಡಂಬಡಿಕೆಯ ಆಶೀರ್ವಾದಗಳು ಭಾಗ ಮೂರು. ಯಾಜಕಕಾಂಡ ಅಧ್ಯಾಯ ಇಪ್ಪತ್ತಾರು. ನಾವು ಯೆಹೋವನ ನಿಯಮಗಳು ಮತ್ತು ಅವುಗಳ ಹಿಂದಿರುವ ಅಡಗಿದ ಪ್ರೀತಿಯನ್ನು ಅಭ್ಯಸಿಸುತ್ತಾ ಬಂದಿದ್ದೇವೆ. ಈಗ ಯಾಜಕಕಾಂಡ ಇಪ್ಪತ್ತಾರನೇ ಅಧ್ಯಾಯವು ಒಂದು ಸುಂದರವಾದ ತೆರೆಯನ್ನು ನೋಡುತ್ತಿದ್ದೇವೆ. ತನ್ನ ಜನರು ವಿಗ್ರಹಗಳನ್ನು ನಿರಾಕರಿಸಿ ಸಬ್ಬತ್ತುಗಳನ್ನು ಆಚರಿಸಿ ತನ್ನ ಪವಿತ್ರಾಲಯವನ್ನು ಗೌರವಿಸಿದರೆ ಆಗ ಆತನು ಜೀವನದ ಪ್ರತಿಯೊಂದು ಭಾಗವನ್ನು ಸ್ಪರ್ಶಿಸುವ ಆಶೀರ್ವಾದಗಳನ್ನು ಸುರಿಸುವನೆಂದು ದೇವರು ಹೇಳುತ್ತಾನೆ. ಇವು ಸಣ್ಣ ಪುಟ್ಟ ಆಶೀರ್ವಾದಗಳಲ್ಲ, ಇವು ಒಡಂಬಡಿಕೆಯ ಆಶೀರ್ವಾದಗಳು. ದೇವರನ್ನು ನಿಜವಾದ ಒಡೆಯ ಮತ್ತು ಆಳುವವನೆಂದು ಗೌರವಿಸಿದಾಗ ಜೀವನ ಹೇಗಿರುತ್ತದೆ ಎಂಬುದನ್ನು ಇವು ತೋರಿಸುತ್ತವೆ. ಮೊದಲ ಆಶೀರ್ವಾದವು ಸರಳವಾಗಿದ್ದರೂ ಬಹಳ ಆಳವಾಗಿದೆ. ಸುಗ್ಗಿಯು ಎಷ್ಟು ಹೆಚ್ಚಾಗಿರುತ್ತದೆ ಎಂದರೆ ಒಂದು ಕಾಲದ ಬೆಳೆಯು ಮತ್ತೊಂದು ಕಾಲದೊಂದಿಗೆ ಬೆರೆಯುತ್ತದೆ ಎಂದು ದೇವರು ಹೇಳುತ್ತಾನೆ. ನೀವು ಧಾನ್ಯವನ್ನು ತುಳಿದು ಮುಗಿಸುವಷ್ಟರಲ್ಲಿ ದ್ರಾಕ್ಷಿ ಕೊಯ್ಯುವ ಕಾಲ ಬರುವುದು. ದ್ರಾಕ್ಷಿ ಕೊಯ್ದು ಮುಗಿಸುವಷ್ಟರಲ್ಲಿ ಬಿತ್ತನೆಯ ಕಾಲ ಬರುವುದು. ಮತ್ತು ಸಾಮಾನ್ಯ ವರ್ಷದಲ್ಲಿ ಹೀಗೆ ಕಾಲಗಳು ಒಂದರ ಮೇಲೊಂದು ಬರುವುದಿಲ್ಲ. ಮೊದಲು ಧಾನ್ಯ ಸಂಗ್ರಹವಾಗುತ್ತದೆ, ನಂತರ ದ್ರಾಕ್ಷಿ, ಆಮೇಲೆ ಬಿತ್ತನೆ ಆರಂಭವಾಗುತ್ತದೆ. ಆದರೆ ಯೆಹೋವನು ಹೇಳುತ್ತಾನೆ, ನಾನು ನಿಮ್ಮನ್ನು ಆಶೀರ್ವದಿಸಿದಾಗ ನನ್ನ ಪೂರೈಕೆಯು ನಿಲ್ಲುವುದಿಲ್ಲ. ಒಂದು ಆಶೀರ್ವಾದ ಮುಗಿಯುವ ಮೊದಲೇ ಮತ್ತೊಂದು ಆಶೀರ್ವಾದ ಬಂದು ಸೇರುತ್ತದೆ. ಪ್ರವಾದಿ ಆಮೋಸನು ಕೂಡ ಇದೇ ಭಾಷೆಯಲ್ಲಿ ಹೇಳುತ್ತಾನೆ, ಉಳುವವನು ಕೊಯ್ಯುವವನು ಹಿಂಬಾಲಿಸುವನು, ಬೆಟ್ಟಗಳಿಂದ ಹೊಸ ದ್ರಾಕ್ಷಾರಸವು ಸುರಿಯುವುದು. ಆಮೋಸ ಒಂಬತ್ತು ಹದಿಮೂರು. ಮೆಸ್ಸಿಯನ ರಾಜ್ಯದಲ್ಲಿ ಆಶೀರ್ವಾದವು ಸಾಕಷ್ಟು ಮಾತ್ರ ಇರುವುದಿಲ್ಲ, ಅದು ಅಪಾರವಾಗಿ ಇರುತ್ತದೆ.
ಪುನರುತ್ಥಾನಗೊಂಡ ಮಾನವ ಕುಲಕ್ಕೆ ಈ ಶಾಂತಿಯುತ ರಾಜ್ಯದ ಸನ್ನಿವೇಶಗಳ ಚಿತ್ರಣವು ಇನ್ನೂ ಹೆಚ್ಚಿನ ಅರ್ಥವನ್ನು ನೀಡುತ್ತದೆ. ಇದು ಕೇವಲ ಧಾನ್ಯ ಮತ್ತು ದ್ರಾಕ್ಷಿಯ ಬಗ್ಗೆ ಮಾತ್ರವಲ್ಲ, ಇದು ಹೃದಯದಲ್ಲಿ ತುಂಬಿ ಹರಿಯುವ ಒಳ್ಳೆಯತನದ ಬಗ್ಗೆಯೂ ಆಗಿದೆ. ಒಳ್ಳೆಯತನವು ಅಪರೂಪಕ್ಕೆ ಒಮ್ಮೆ ಬರುವ ಬದಲು ನೀತಿಯು ಸ್ಥಿರವಾಗುತ್ತದೆ. ಸಹನೆ, ಇಂದ್ರಿಯ ನಿಗ್ರಹ ಮತ್ತು ಪ್ರೀತಿ ಸ್ಥಿರವಾಗುತ್ತವೆ. ಆ ಯುಗದಲ್ಲಿ ಜನರು ಆತ್ಮಿಕ ಹಸಿವಿನಿಂದ ಬದುಕುವುದಿಲ್ಲ. ಕ್ರಿಸ್ತನು ಭೂಮಿಗೆ ಬೋಧಿಸುವುದರಿಂದ ಅವರು ಯೆಹೋವನ ವಾಕ್ಯದಿಂದ ಪದೇ ಪದೇ ಪೋಷಿಸಲ್ಪಡುತ್ತಾರೆ. ಆತ್ಮಕ್ಕೆ ಯಾವುದೇ ಬರಗಾಲ ಇರುವುದಿಲ್ಲ. ಎಂದಿಗೂ ಮುಗಿಯದ ರೊಟ್ಟಿ ಮತ್ತು ದ್ರಾಕ್ಷಾರಸದಂತೆ ನಿರಂತರ ಆತ್ಮಿಕ ಪೋಷಣೆ ಇರುತ್ತದೆ. ಯೆಹೋವನ ವಾಕ್ಯವನ್ನು ಎಲ್ಲಿ ಸ್ವೀಕರಿಸಲಾಗುತ್ತದೋ ಅಲ್ಲಿ ಆರಾಧನೆ ಮತ್ತು ಸಂತೋಷವು ಉಕ್ಕಿ ಹರಿಯುತ್ತದೆ. ಯಾಜಕ ಕಾಂಡ ಇಪ್ಪತ್ತಾರರಲ್ಲಿ ದೇವರು ಹೀಗೆಯೂ ಹೇಳುತ್ತಾನೆ, ನೀವು ತೃಪ್ತಿಯಾಗುವಷ್ಟು ಉಣ್ಣುವಿರಿ ಮತ್ತು ನಿಮ್ಮ ದೇಶದಲ್ಲಿ ಸುರಕ್ಷಿತವಾಗಿ ವಾಸಿಸುವಿರಿ. ಆ ಸುರಕ್ಷತೆಯು ಕೇವಲ ತುಂಬಿದ ಹೊಟ್ಟೆಯ ಬಗ್ಗೆ ಮಾತ್ರವಲ್ಲ, ಅದು ಪ್ರಶಾಂತ ಮನಸ್ಸಿನ ಬಗ್ಗೆಯಾಗಿದೆ. ಅದು ಪ್ರಶಾಂತ ಮನಸ್ಸಿನ ಬಗ್ಗೆಯಾಗಿ ಅದು ಭಯದ ಅಂತ್ಯ, ಬೇಟೆಯಾಡಲ್ಪಡುವ ಭಾವನೆಯಿಲ್ಲದ ಸಂರಕ್ಷಿಸಲ್ಪಟ್ಟ ಭಾವನೆಯಾಗಿದೆ. ಪ್ರವಾದಿಗಳು ರಾಜ್ಯವನ್ನು ವಿವರಿಸುವುದು ಹೀಗೆಯೇ. ಯೆಶಾಯನು ಹೇಳುತ್ತಾನೆ, ನೀತಿಯ ಫಲವು ಶಾಂತಿಯಾಗಿರುವುದು. ನನ್ನ ಜನರು ಶಾಂತಿಯುತವಾದ ನಿವಾಸಗಳಲ್ಲಿ, ಭದ್ರವಾದ ವಸತಿಗಳಲ್ಲಿ ಮತ್ತು ನೆಮ್ಮದಿಯ ವಿಶ್ರಾಂತಿ ಸ್ಥಳಗಳಲ್ಲಿ ವಾಸಿಸುವರು. ಯೆಶಾಯ ಮೂವತ್ತೆರಡು ಹದಿನೇಳರಿಂದ ಹದಿನೆಂಟು. ನೀತಿಯು ಆಳುವಾಗ ಶಾಂತಿಯು ಜನರು ಉಸಿರಾಡುವ ಸಾಮಾನ್ಯ ಗಾಳಿಯಂತಾಗುತ್ತದೆ. ನಂತರ ದೇವರು ಇನ್ನೂ ಮೃದುವಾದ ಮಾತನ್ನು ಹೇಳುತ್ತಾನೆ. ದೇಶದಲ್ಲಿ ಸಮಾಧಾನವಿರುವುದು ನೀವು ಮಲಗಿದಾಗ ಯಾರೂ ನಿಮ್ಮನ್ನು ಹೆದರಿಸುವುದಿಲ್ಲ. ಭಯವಿಲ್ಲದ ನಿದ್ರೆ ಎಂಬುದು ಬಹಳ ಪ್ರಬಲ ಪ್ರಬಲವಾದ ಚಿತ್ರಣ.
ಹೃದಯದಲ್ಲಿ ಅಪಾಯದ ಭಯವಿಲ್ಲದಿದ್ದಾಗ ಮಾತ್ರ ಮನುಷ್ಯನು ಗಾಢವಾಗಿ ನಿದ್ದೆ ಮಾಡಬಲ್ಲನು. ಇಂದು ಅನೇಕರು ಚಿಂತೆಯೊಂದಿಗೆ ಮಲಗುತ್ತಾರೆ. ರೋಗ, ಅಪರಾಧ, ಕೊರತೆ ಮತ್ತು ಮರಣದ ಭಯ ಅನೇಕರನ್ನು ಕಾಡುತ್ತಿದೆ. ಆದರೆ ಕ್ರಿಸ್ತನ ರಾಜ್ಯದಲ್ಲಿ ರಾಜನು ಭಯವನ್ನು ಬುಡಸಹಿತ ಕಿತ್ತೊಗೆಯುತ್ತಾನೆ. ಮೀಕನು ಹೇಳುತ್ತಾನೆ, ಪ್ರತಿಯೊಬ್ಬನೂ ತನ್ನ ದ್ರಾಕ್ಷಿ ಬಳ್ಳಿಯ ಕೆಳಗೆ ಮತ್ತು ಅಂಜೂರದ ಮರದ ಕೆಳಗೆ ಕುಳಿತುಕೊಳ್ಳುವನು, ಯಾರೂ ಅವರನ್ನು ಎದುರಿಸುವುದಿಲ್ಲ. ಮೀಕ ನಾಲ್ಕು ನಾಲ್ಕು. ಇದು ಕೇವಲ ಕಡಿಮೆ ಭಯ ಅಲ್ಲ, ಇದು ಭಯಕ್ಕೆ ಸಿಗುವ ಸಂಪೂರ್ಣ ಪರಿಹಾರ. ಯೆಹೋವನು ಹೀಗೆಯೇ ಹೇಳುತ್ತಾನೆ, ನಾನು ದೇಶದಿಂದ ಕಾಡು ಮೃಗಗಳನ್ನು ಹೋಗಲಾಡಿಸುವೆನು, ನಿಮ್ಮ ದೇಶದಲ್ಲಿ ಯುದ್ಧವಿರುವುದಿಲ್ಲ. ಇಸ್ರಾಯೇಲ್ ದೇಶದಲ್ಲಿ ಕಾಡು ಮೃಗಗಳು ದೊಡ್ಡ ಬೆದರಿಕೆಯಾಗಿದ್ದವು. ಆದರೆ ಶಾಸ್ತ್ರ ಗ್ರಂಥಗಳಲ್ಲಿ ಮೃಗಗಳು ಎಂಬ ಪದವನ್ನು ಮಾನವ ಕುಲಕ್ಕೆ ಹಾನಿ ಮಾಡುವ ದುಷ್ಟ ಆತ್ಮಶಕ್ತಿಗಳನ್ನು ಅಥವಾ ಬಿದ್ದು ಹೋದ ದೂತರನ್ನು ಸೂಚಿಸಲು ಬಳಸಲಾಗುತ್ತದೆ ಎಂದು ನಮಗೆ ತಿಳಿದಿದೆ. ಯೆಶಾಯನು ಪವಿತ್ರ ಮಾರ್ಗದ ಬಗ್ಗೆ ಮಾತನಾಡುತ್ತಾ ಅಲ್ಲಿ ಯಾವುದೇ ಕ್ರೂರ ಮೃಗಗಳು, ಬಿದ್ದು ಹೋದ ದೂತರು ಇರುವುದಿಲ್ಲ ಎಂದು ಹೇಳುತ್ತಾನೆ. ಯೆಶಾಯ ಮೂವತ್ತೈದು ಎಂಟರಿಂದ ಒಂಬತ್ತು. ಇದು ಯೆಹೋವನ ಆಳ್ವಿಕೆಯಲ್ಲಿನ ಸುರಕ್ಷತೆಯ ಚಿತ್ರಣವಾಗಿದೆ. ಸೃಷ್ಟಿಯು ಕೂಡ ಶಾಪದ ಮುಂಚಿನ ದಿನಗಳಂತೆ ಮತ್ತೆ ಶಾಂತಿಯುತವಾಗುತ್ತದೆ ಎಂದು ಪ್ರವಾದಿಗಳು ತೋರಿಸುತ್ತಾರೆ. ಯೆಶಾಯನು ಹೇಳುತ್ತಾನೆ, ತೋಳವು ಕುರಿಯ ಮರಿಯೊಂದಿಗೆ ವಾಸಿಸುವುದು, ಒಬ್ಬ ಚಿಕ್ಕ ಬಾಲಕನು ಅವುಗಳನ್ನು ನಡೆಸುವನು. ಯೆಶಾಯ ಹನ್ನೊಂದು ಆರರಿಂದ ಒಂಬತ್ತು. ಹೋಶೇಯನು ನೇರವಾದ ಕ್ರಿಸ್ತನ ರಾಜ್ಯದ ವಾಗ್ದಾನವನ್ನು ನೀಡುತ್ತಾನೆ. ಆ ದಿನದಲ್ಲಿ ನಾನು ಅವರಿಗೋಸ್ಕರ ಕಾಡು ಮೃಗಗಳೊಂದಿಗೂ ಆಕಾಶದ ಪಕ್ಷಿಗಳೊಂದಿಗೂ ಒಡಂಬಡಿಕೆಯನ್ನು ಮಾಡುವೆನು. ನಾನು ಬಿಲ್ಲನ್ನು, ಕತ್ತಿಯನ್ನು ಮತ್ತು ಯುದ್ಧವನ್ನು ದೇಶದಿಂದ ಇಲ್ಲದಂತೆ ಮಾಡುವೆನು. ಎಲ್ಲರೂ ಸುರಕ್ಷಿತವಾಗಿ ಮಲಗುವಂತೆ ಮಾಡುವೆನು. ಹೋಶೇಯ ಎರಡು ಹದಿನೆಂಟು.
ಎಜೆಕಿಯೇಲನು ಕೂಡ ಸಮಾಧಾನದ ಒಡಂಬಡಿಕೆಯ ಬಗ್ಗೆ ಮಾತನಾಡುತ್ತಾನೆ. ಯೆಹೆಜ್ಕೇಲ್ ಮೂವತ್ನಾಲ್ಕು ಇಪ್ಪತ್ತೈದರಿಂದ ಇಪ್ಪತ್ತೆಂಟು. ಇದು ಮೆಸ್ಸಿಯನ ಆಳ್ವಿಕೆಯ ಕೇವಲ ಮನುಷ್ಯರ ನಿಯಮಗಳ ಬಗ್ಗೆ ಮಾತ್ರವಲ್ಲ, ಇಡೀ ಭೂಮಿಯಲ್ಲಿ ಯೆಹೋವನು ತನ್ನ ಕ್ರಮವನ್ನು ತರುವ ಬಗ್ಗೆಯಾಗಿದೆ ಎಂದು ತೋರಿಸುತ್ತದೆ. ಹೀಗಾಗಿ ಯಾಜಕ ಕಾಂಡ ಇಪ್ಪತ್ತಾರನೇ ಅಧ್ಯಾಯವು ರಾಜ್ಯದಲ್ಲಿ ಅರಳುವ ಒಂದು ಬೀಜದಂತಿದೆ. ದೇಶದ ಶಾಂತಿಯು ಲೋಕದ ಶಾಂತಿಯಾಗುತ್ತದೆ. ಯುದ್ಧವಿಲ್ಲದ ಸ್ಥಿತಿಯು ಯುದ್ಧ ಕಲೆಯನ್ನು ಮರೆಯುವಂತೆ ಮಾಡುತ್ತದೆ. ಅವರು ತಮ್ಮ ಕತ್ತಿಗಳನ್ನು ನೇಗಿಲುಗಳನ್ನಾಗಿಯೂ ಮಾಡಿಕೊಳ್ಳುವರು. ಇನ್ನು ಮುಂದೆ ಯುದ್ಧಾಭ್ಯಾಸ ಮಾಡುವುದಿಲ್ಲ. ಯೆಶಾಯ ಎರಡು ನಾಲ್ಕು. ಭೂಮಿಗೆ ನೀತಿಯನ್ನು ಕಲಿಸಿದಾಗ ಹಿಂಸೆಯ ಅಗತ್ಯವಿರುವುದಿಲ್ಲ. ಬದುಕುಳಿಯುವ ಗೊಂದಲಗಳ ತಳಮಳದಲ್ಲಿ ಜಗತ್ತು ಇನ್ನು ಬದುಕಬೇಕಾಗಿಲ್ಲ. ಜನರು ಅಂತಿಮವಾಗಿ ಯೆಹೋವನ ಪೂರೈಕೆಯ ಮೇಲೆ ನಂಬಿಕೆಯಿಟ್ಟು ಶಾಂತಿ ಮತ್ತು ಭದ್ರತೆಯಿಂದ ಬಾಳುವರು. ಇದು ಪುನರುತ್ಥಾನಗೊಂಡ ಮಾನವ ಕುಲಕ್ಕೆ ಆತ್ಮಿಕ ಅರ್ಥವನ್ನು ತಿಳಿಯಲು ಸಹಾಯ ಮಾಡುತ್ತದೆ. ರಾಜ್ಯದಲ್ಲಿ ಜನರು ಕೇವಲ ಬದುಕಿ ಹೇಳುವುದಿಲ್ಲ, ಅವರಿಗೆ ತರಬೇತಿ ನೀಡಲಾಗುತ್ತದೆ. ಅವರು ದೇವರನ್ನು ಮತ್ತು ಕ್ರಿಸ್ತನನ್ನು ಗೌರವಿಸಲು, ನೀತಿಯನ್ನು ಪ್ರೀತಿಸಲು ಮತ್ತು ಹಳೆಯ ಜಗತ್ತನ್ನು ನಾಶಪಡಿಸಿದ ವಿಗ್ರಹಗಳನ್ನು ತ್ಯಜಿಸಲು ಕಲಿಯುತ್ತಾರೆ. ಲೋಭವಿಲ್ಲದ ಸಮೃದ್ಧಿ, ಭಯವಿಲ್ಲದ ಶಾಂತಿ ಮತ್ತು ದಬ್ಬಾಳಿಕೆಯಿಲ್ಲದ ಸುರಕ್ಷತೆಯನ್ನು ಭೂಮಿಯು ಸವಿಯಬೇಕೆಂದು ಯೆಹೋವನು ಬಯಸುತ್ತಾನೆ ಎಂಬುದನ್ನು ಯಾಜಕಕಾಂಡ ಇಪ್ಪತ್ತಾರು ತೋರಿಸುತ್ತದೆ. ಅದಕ್ಕಾಗಿಯೇ ಬೆರೆತು ಹರಿಯುವ ಆಶೀರ್ವಾದ ಇಷ್ಟು ಅಮೂಲ್ಯವಾಗಿದೆ. ಯಾವುದೇ ಖಾಲಿ ಸಮಯ ಅಥವಾ ಒಣ ಹವೆ ಇರದ ಜೀವನವನ್ನು ಯೆಹೋವನು ಇಲ್ಲಿ ತೋರಿಸುತ್ತಿದ್ದಾನೆ. ರಾಜ್ಯದಲ್ಲಿ ರಾಜನ ಆಳ್ವಿಕೆಯು ನಿರಂತರ ಸಹಾಯದ ಹರಿವನ್ನು ತರುತ್ತದೆ. ಒಂದು ರೀತಿಯ ಪುನಃಸ್ಥಾಪನೆ ಆಶೀರ್ವಾದ ಆರಂಭವಾದಾಗ ಮತ್ತೊಂದು ರೀತಿಯ ಪುನಃಸ್ಥಾಪನೆ ಆಶೀರ್ವಾದಗಳು ಹಿಂಬಾಲಿಸುತ್ತದೆ. ಒಂದು ಗಾಯ ವಾಸಿಯಾದಾಗ ಮತ್ತೊಂದು ಗಾಯವು ಗುಣವಾಗುತ್ತದೆ. ಸುಗ್ಗಿಯಂತೆ ಆಶೀರ್ವಾದಗಳು ಒಂದರ ಮೇಲೊಂದು ಬರುತ್ತದೆ. ಆದ್ದರಿಂದ ಇಂದು ಈ ಮಾತುಗಳನ್ನು ಓದುವಾಗ ನಾವು ಯೆಹೋವನ ಹೃದಯದ ಧ್ವನಿಯನ್ನು ಕೇಳಬಹುದು. ಆತನು ಕೇವಲ ವಿಗ್ರಹಗಳ ಬಗ್ಗೆ ಎಚ್ಚರಿಸುತ್ತಿಲ್ಲ, ಬದಲಾಗಿ ಭಯವನ್ನು ಹೋಗಲಾಡಿಸಿದ ಸುರಕ್ಷತೆ ಮತ್ತು ಶಾಂತಿ ತುಂಬಿದ ಲೋಕವನ್ನು ವಾಗ್ದಾನ ಮಾಡುತ್ತಿದ್ದಾನೆ. ಯಾಜಕಕಾಂಡ ಇಪ್ಪತ್ತಾರು ಕೇವಲ ಪ್ರಾಚೀನ ಇಸ್ರಾಯೇಲಿನ ಹೊಲಗಳ ಬಗ್ಗೆ ಅಲ್ಲ, ಇದು ಮೆಸ್ಸಿಯನ ರಾಜ್ಯದ ಪ್ರವಾದನಾತ್ಮಕ ನೆರಳಾಗಿದೆ.
ಅಲ್ಲಿ ಪುನರುತ್ಥಾನಗೊಂಡ ಮಾನವ ಕುಲವು ನೀತಿಯ ಆಳ್ವಿಕೆಯಲ್ಲಿ ಬದುಕುವುದು ಎಂದರೆ ಏನು ಎಂಬುದನ್ನು ಸವಿಯಲಿದೆ. ನಾಳೆ ನಾವು ಮುಂದುವರಿಸೋಣ, ಏಕೆಂದರೆ ಆಶೀರ್ವಾದಗಳು ಇಲ್ಲಿಗೆ ನಿಲ್ಲುವುದಿಲ್ಲ. ಯೆಹೋವನ ವಿಜಯ, ಫಲವತ್ತತೆ ಮತ್ತು ತನ್ನ ಜನರ ಮಧ್ಯೆ ತನ್ನದೇ ಆದ ಸನ್ನಿಧಿಯ ಬಗ್ಗೆಯೂ ಮಾತನಾಡುತ್ತಾನೆ. ಇವು ರಾಜ್ಯದ ಇನ್ನು ಆಳವಾದ ಚಿತ್ರಣಗಳಾಗಿವೆ. ಪ್ರಾರ್ಥನೆ. ತಂದೆಯೇ, ನಿನ್ನ ರಾಜ್ಯದ ಆಶೀರ್ವಾದಗಳ ವಾಗ್ದಾನಕ್ಕಾಗಿ ಮತ್ತು ಭೂಮಿಗಾಗಿ ನೀನು ಯೋಜಿಸಿರುವ ಅಪಾರವಾದ ಒಳ್ಳೆಯತನಕ್ಕಾಗಿ ನಿನಗೆ ಧನ್ಯವಾದ ಅರ್ಪಿಸುತ್ತೇವೆ. ದಯವಿಟ್ಟು ನಮ್ಮ ಹೃದಯಗಳಿಂದ ಭಯವನ್ನು ತೆಗೆದುಹಾಕು ಮತ್ತು ನಿನ್ನ ಪೂರೈಕೆಯ ಮೇಲೆ ನಂಬಿಕೆ ಇಡಲು ನಮಗೆ ಕಲಿಸು. ನಮ್ಮ ಆಂತರಿಕ ಜೀವನವು ಫಲಪ್ರದವಾಗುವಂತೆ ಮತ್ತು ಒಂದು ಆಶೀರ್ವಾದವು ಮತ್ತೊಂದರೊಂದಿಗೆ ಬೆರೆಯುವಂತೆ ನಿನ್ನ ಆತ್ಮವನ್ನು ನಮಗೆ ನೀಡು. ನಮ್ಮ ಪ್ರಭುವಾದ ಯೇಸುವಿನ ನೀತಿಯ ಆಳ್ವಿಕೆಯ ಅಡಿಯಲ್ಲಿ ಬದುಕಲು ಮತ್ತು ಶಾಂತಿ, ಕರುಣೆ ಹಾಗೂ ಪವಿತ್ರತೆಯನ್ನು ಪ್ರೀತಿಸಲು ನಮ್ಮನ್ನು ಸಿದ್ಧಪಡಿಸು. ನಿನ್ನ ನಂಬಿಗಸ್ತನ ಒಡಂಬಡಿಕೆಯ ಉದ್ದೇಶಕ್ಕಾಗಿ ನಾವು ನಿಮ್ಮನ್ನು ಸ್ತುತಿಸುತ್ತೇವೆ. ಕ್ರಿಸ್ತನ ಹೆಸರಿನಲ್ಲಿ ಆಮೇನ್.